ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ಕಿಟ್ಟಿ ಪೊಲೀಸ್ಗೆ ಸರಿಯಾಗಿ ಹೊಡೆದು ಅವನಿಂದ ಸತ್ಯನ ಬಾಯಿ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಆದರೆ ಕಿಟ್ಟಿಗೆ ಸತ್ಯ ಗೊತ್ತಿದೆ. ಆದರೆ ರಾಮಾಚಾರಿ ಯಾಕೆ ವಿಡಿಯೋ ರೆಕಾರ್ಡ್ ಮಾಡೋದು ಅವನ ಉದ್ದೇಶ ಆಗಿತ್ತು. ಯಾಕಂದರೆ ಅವರಿಗೆ ಸಾಕ್ಷಿ ಬೇಕಿತ್ತು. ಅದಕ್ಕೋಸ್ಕರ ಕಿಟ್ಟಿ ಪೊಲೀಸ್ಗೆ ಹೊಡೆದು ಅವನ ಎದುರು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದ. ಹೇಳು, ಸತ್ಯ ಹೇಳು, ಇಲ್ಲದೆ ಇದ್ರೆ ಇಲ್ಲೇ ಊತಾಕ್ಬಿಡ್ತೀನಿ ಅಂತ ಕಿಟ್ಟಿ ಪೊಲೀಸ್ಗೆ ಹೇಳ್ತಾ ಇದ್ದ. ಇಲ್ಲಿ ಇನ್ನೊಂದು ಕಡೆಯಲ್ಲಿ ಚಾರು ಕಪಾಲಿ ಬೆಟ್ಟಕ್ಕೆ ಹೋಗ್ತಾ ಇದ್ಲು. ಹೋಗುವಾಗ ಅವಳಿಗೆ ದೂರದಲ್ಲಿ ಒಂದು ಕಡೆ ದೀಪ ಕಾಣಿಸುತ್ತೆ. ಅವಳು ಅದೇ ದೀಪನ, ಅದೇ ನನ್ನ ದೀಪ ಇರಬೇಕು, ಇಡೀ ಕಾಲೆ ಇಡೀ ಕಾಡೇ ಕತ್ಲಾಗಿದೆ, ಅದೊಂದೇ ದೀಪ ಉರಿತಾ ಇದೆ, ನಾನು ಅದನ್ನೇ ತಗೊಂಡು ಹೋಗ್ತೇನೆ, ಅದು ನಾನು ಹೋಗೋವರೆಗೆ, ನಾನಿಲ್ಲಿಂದ ಹೋಗೋವರೆಗೆ ದೀಪ ಆರದೇ ಇದ್ರೆ ಸಾಕು ಚಂದ್ರಮೌಳೇಶ್ವರ ಅಂತ ಅಂತ ದೇವರನ್ನ ಬೇಡ್ಕೊಂಡು ಆ ದೀಪ ಇದ್ದಲ್ಲಿಗೆ ಬರ್ತಾಳೆ. ಆ ಇಲ್ಲಿ ಅಲ್ಲೇ ಮರೆಯಲ್ಲಿದ್ದ ಜನಗಳು ಅವಳನ್ನೇ ನೋಡ್ತಾ ಇದ್ರು. ಇನ್ನೊಂದು ಕಡೆಯಲ್ಲಿ ಕಿಟ್ಟಿ ಪೊಲೀಸ್ಗೆ ಹೊಡೆದು ಬಾಯಿ ಬಿಡಿಸ್ತಾ ಇರ್ತಾನೆ. ಅವನು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಆವಾಗ ಪೊಲೀಸ್ ಹೇಳ್ತಾನೆ, ಕಿಟ್ಟಿ ಪ್ರಶ್ನೆಯನ್ನ ಕೇಳ್ತಾನೆ, ಜೈಲಲ್ಲಿರೋದು ಯಾರು, ಕೆಕೆನ ರಾಮಾಚಾರಿನ ಅಂತ. ಅದಕ್ಕೆ ಪೊಲೀಸ್ ಹೇಳ್ತಾನೆ, ಜೈಲಲ್ಲಿರೋದು ರಾಮಾಚಾರಿ. ಅದಕ್ಕೆ ಕಿಟ್ಟಿ ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾನೆ, ಕಿಟ್ಟಿ ಬದಲಾಗಿ ರಾಮಾಚಾರಿನ ಯಾಕೆ ಜೈಲಿಗೆ ಹಾಕಿದ್ರಿ ಅಂತ. ಅದಕ್ಕೆ ಪೊಲೀಸ್ ಹೇಳ್ತಾನೆ, ಅವರ ಹೆಂಡತಿ ಚಾರುನ ರಾಮಾಚಾರಿಯಿಂದ ದೂರ ಮಾಡೋದಕ್ಕೆ ಅಂತ ಹೇಳ್ತಾನೆ. ಮತ್ತೆ ಒಂದು ಪ್ರಶ್ನೆನ ಕೇಳ್ತಾನೆ, ಇದನ್ನೆಲ್ಲ ಹೇಳಿದ್ ಇದಕ್ಕೆಲ್ಲ ಕಾರಣ ಯಾರು ಅಂತ ಹೇಳಿದಾಗ ಪೊಲೀಸ್ ಹೇಳ್ತಾನೆ, ಮಾನ್ಯತಾ ನಿಮ್ ನಿಮ್ಮ ರಾಮಾಚಾರಿ ಹೆಂಡತಿ ಅಮ್ಮ ಅಂತ ಹೇಳ್ತಾನೆ. ಅದನ್ನೆಲ್ಲ ವಿಡಿಯೋ ರೆಕಾರ್ಡ್ ಮಾಡಿ ಸಾಕ್ಷಿಗೋಸ್ಕರ ಕಿಟ್ಟಿ ಹಿಡ್ಕೊಳ್ತಾನೆ.